ಸ್ಯಾಂಡಲ್ವುಡ್ ನಟಿ ಸೋನಾಲ್ ಮೊಂತೆರೋ ಹಾಗೂ ಸ್ಟಾರ್ ಡೈರೆಕ್ಟರ್ ತರುಣ್ ಸುಧೀರ್ ಅವರು ಕೆಲ ತಿಂಗಳ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮದುವೆಯಾದ ಬಳಿಕ ಸೋನಾಲ್ ಅವರು ತಮ್ಮ ಮದುವೆ ಜೀವನದ ಬಗ್ಗೆ ಅಚ್ಚರಿಯ ಮಾತುಗಳನ್ನಾಡಿದ್ದಾರೆ. ನನಗೆ ಮದುವೆ ಆಗಿದೆ ಅಂತ ಅನ್ನಿಸುತ್ತಿಲ್ಲ ಎಂದು ಸೋನಾಲ್ ಹೇಳಿರುವುದು ಶಾಕ್ ನೀಡಿದೆ. ಅಲ್ಲದೆ ನಟ ದರ್ಶನ್ ಅವರ ಬಗ್ಗೆಯೂ ಅಚ್ಚರಿಯ ವಿಚಾರಗಳನ್ನು ಸೋನಾಲ್ ರಿವೀಲ್ ಮಾಡಿದ್ದಾರೆ. ತಮ್ಮ ಸಿನಿಮಾ ಬಗ್ಗೆ ಮಾತನಾಡಿರುವ ಸೋನಾಲ್, ಮದುವೆಯಾದ ನಂತರ ನನ್ನ ಮೊದಲ ಸಿನಿಮಾ ರಿಲೀಸ್ ಆಗ್ತಿದೆ. ಮೊದಲ ಸಿನಿಮಾ ಆದ ಕಾರಣ ಅಷ್ಟೇ ಖುಷಿ, ಭಯ ಎರಡೂ ಇದೆ. ತುಂಬ ಒಳ್ಳೆಯ ಸಿನಿಮಾ ಇದು. ವಿನೋದ್ ಪ್ರಭಾಕರ್ ಅವರು ಇಲ್ಲಿಯವರೆಗೆ ಆಕ್ಷನ್ ಪಾತ್ರಗಳಿಗೆ ಹೆಸರಾಗಿದ್ದರು. ಈ ಸಿನಿಮಾದಲ್ಲಿ ಅವರ ಪಾತ್ರ ತುಂಬ ವಿಭಿನ್ನ. ಇಲ್ಲಿಯವರೆಗೂ ನನ್ನನ್ನು ಗ್ಲಾಮರ್ ಲುಕ್ನಲ್ಲಿ ನೋಡಿದ್ರಿ, ಈ ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ಲಂಗ ದಾವಣಿಯಲ್ಲೇ ನೋಡ್ತೀರಿ ಎಂದು ಸೋನಾಲ್ ಹೇಳಿದ್ದಾರೆ. ಮಾದೇವ ಶೂಟಿಂಗ್ ಟೈಮ್ನಲ್ಲಿ ದರ್ಶನ್ ಸರ್ ಜೊತೆ ಮಾತನಾಡಿದೆ. ಆಗ ಅವರು ಶೂಟಿಂಗ್ ಹೇಗಾಗ್ತಿದೆ, ಏನ್ ನಿನ್ನ ಪಾತ್ರ ಎಂದು ಕೇಳಿದ್ರು. ಅವರಿಗೆ ಜನರಲ್ ಆಗಿ ನಾನು ಸೀರೆ ಲಂಗ ದಾವಣಿ ಹಾಕಿದ್ರೆ ಅಯ್ಯೋ ತೂ ನೋಡೋಕ್ಕಾಗಲ್ಲ ನಿಂಗೆ ಅಂತಾರೆ. ಅವರು ಬ್ರೋ ಬ್ರೋ ಅಂತ ಫಿಕ್ಸ್ ಆಗಿದ್ದಾರೆ. ಅವರು ಈ ಸಿನಿಮಾ ನೋಡಬೇಕು ಅನ್ನೋ ಆಸೆ ಇದೆ, ನೋಡೋಣ ಎಂದಿದ್ದಾರೆ. ನಾನು ದರ್ಶನ್ ಸರ್ನ ಭೇಟಿಯಾಗೋಕೆ ಟ್ರೈ ಮಾಡಿದೆ. ಇವಾಗ ಅವರು ಶೂಟಿಂಗ್ನಲ್ಲಿ ಬ್ಯುಸಿ ಇರುವುದರಿಂದ ಭೇಟಿಯಾಗಲು ಆಗಲಿಲ್ಲ. ಖಂಡಿತವಾಗಿಯೂ ಅವರನ್ನು ಮೀಟ್ ಮಾಡ್ತೀನಿ ಎಂದು ಸೋನಾಲ್ ಹೇಳಿದ್ದಾರೆ. ನಟಿ ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.